ಎಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ನಮಗೆ ಸಮಯ ಬಹಳ ಕಡಿಮೆ ಇದೆ. ನಮಗೆ ಅಬ್ಬಬ್ಬ ಅಂತಂದರೆ 30ರಿಂದ ಒಂದು 35 ದಿನದೊಳಗೆ ಸಮಯ ಇದೆ. ಇದರೊಳಗೆ ನಾವು ಪೇಪರ್ 1 ಕೂಡ ಕವರ್ ಮಾಡಬೇಕಾಗಿದೆ, ಪೇಪರ್ 2 ಕೂಡ ಕವರ್ ಮಾಡಬೇಕಾಗಿದೆ. KSET ಪರೀಕ್ಷೆ ಅಷ್ಟು ಸುಲಭ ಇಲ್ಲ. ಸುಲಭ ಇಲ್ಲ ಅಂತಂದರೆ ನಾವು ಸುಲಭ ಮಾಡಬೇಕು. ಹೇಗೆ ಮಾಡ್ಕೋಬೇಕು? GK paper 1 ಒಳಗೆ ಬರುವಂಥ ಈ ಯೂನಿಟ್ 4 ಒಳಗೆ 5 ಪ್ರಶ್ನೆಗಳು ಬರ್ತಾವ. 5 ಪ್ರಶ್ನೆಗಳು ಅಂತಂದರೆ 10 ಅಂಕಗಳು. 10 ಅಂಕಗಳನ್ನು ಪಡೆಯೋದು ಸುಲಭನಾ? ನಾನು ಹೇಳ್ತೀನಿ ನಿಮಗೆ, 100% ಹೇಳ್ತೀನಿ, ಭಾಳ ಸುಲಭ ಇದೆ. ಹೆಂಗೆ ಸುಲಭ ಇದೆ ಅಂತಂತಂದರೆ, ಹಿಂದಿನ ವರ್ಷದ ಪ್ರಶ್ನೆಗಳನ್ನು ನೋಡಿದರೆ ಹಿಂದಿನ ವರ್ಷದ ಪ್ರಶ್ನೆಗಳು ಎಲ್ಲಿ ಬರ್ತಾ ಇದ್ದಾವೆ, ಹೇಗೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಪದೇ ಪದೇ ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಸಂಪೂರ್ಣವಾಗಿ ಅನಲೈಸಿಸ್ ಮಾಡೀನಿ, ರಿಸರ್ಚ್ ಮಾಡೀನಿ. ನಿಮಗೆ ನಾನು ಅಂಡರ್ಸ್ಟ್ಯಾಂಡಿಂಗ್ ಮಾಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಕೊಟ್ಟು ವಿಡಿಯೋ ನೋಡಿದರೆ ನೀವು ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿಯಾದಂಥ ಟಾಪಿಕ್ಸ್ಗಳ ಹೆಡ್ಡಿಂಗನ್ನು ನೋಡಿದರೆ ಸಾಕು, ನೀವು ಈಸಿಯಾಗಿ ನೀವು ಏನು ಮಾಡ್ಬೋದು, ನಿಮ್ಮ ಒಂದು ಪರೀಕ್ಷೆ ಒಳಗೆ ಹೆಚ್ಚಿನ ಅಂಕಗಳನ್ನು ತೆಗಿಬೋದು. ಯಾಕೆ ನಾ ಈ ಟಾಪಿಕನ್ನು ಓದಬೇಕಾಗಿದೆ, ಹೇಗೆ ಓದಬೇಕಾಗಿದೆ ಅನ್ನೋದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡ್ತಾ ಇದ್ರಲ್ವಾ, 4.2 ಓದಿದೆ ಇದೆ. ಅದೇ ರೀತಿಯಾಗಿ 4.3 ಕೂಡ ಮಾಡಿದ್ದೇನೆ ನಾನು, ಮತ್ತು 4.5 ಕೂಡ ಮಾಡಿದ್ದೇನೆ. ಯಾಕೆ ನಾವು ಮಾಸ್ ಮೀಡಿಯಾ ಓದಬೇಕಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ತೇನೆ. ಹೀಗೆ ಭಾಳಷ್ಟು ಟಾಪಿಕ್ಗಳಿದಾವೆ, ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿರಿ. ಮತ್ತು ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೂಡ ಕಮೆಂಟ್ ಮಾಡ್ಬೋದು. ಮತ್ತು ಭಾಳ ಮಂದಿ ನೋಟ್ಸ್ ಕೇಳ್ತಾ ಇದ್ದೀರಿ ನೀವು. ಓಕೆ, ನಾನು ಈ ನೋಟ್ಸನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ, ಬಟ್ ನಾನು ಸಂಪೂರ್ಣವಾಗಿ ಉಚಿತ ಅಂತ ಕೊಡೋಂಗಿಲ್ಲ. ಸೊ ನಿಮಗೆ ನಾನು ಕಡಿಮೆ ಬೆಲೆಯೊಳಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಕೆಳಗೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂತಹ ನನ್ನ ಒಂದು ಸಂಖ್ಯೆಗೆ ನೀವು ಸಂಪರ್ಕಿಸೋದ್ರ ಮುಖಾಂತರ ನೀವು ಈ ನೋಟ್ಸ್ಗಳನ್ನು ಪಡೆಯಬಹುದಾಗಿದೆ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದರೆ, ಯೂನಿಟ್ 4 ಟೈಪ್ಸ್ ಆಫ್ ಕಮ್ಯುನಿಕೇಷನ್ ಇದೆ ತಾನೇ. ಈ ಟೈಪ್ಸ್ ಈಗ ಯೂನಿಟ್ 4 ಒಳಗಡೆ ನಾನು 4.1 ಅಂತ ಮಾಡ್ಕೊಂಡೇನೆ. ಸೊ ಯೂನಿಟ್ 4 ಹೆಸರು ಕಮ್ಯುನಿಕೇಷನ್ ಇದೆ, ಹೌದಲ್ವಾ? ಗೊತ್ತಿದೆ ನಮಗೆ. 2024ರೊಳಗಡೆ KSET A version question ಪೇಪರ್ದೊಳಗೆ 17ನೇ ಪ್ರಶ್ನೆ ಏನು ಕೇಳ್ಯಾರ? ಈ ಮೆಹರ್ಬಿಯನ್ ಏನು ಒಂದು ಕಮ್ಯುನಿಕೇಷನ್ ಮೇಲೆ ಕೇಳಿದಾರ. ಮೆಹರ್ಬಿಯನ್ ಒಳಗಡೆ ಅಂದರೆ ಆ ಆಲ್ಬರ್ಟ್ ಮೆಹರ್ಬಿಯನ್ ಅನ್ನೋದು ಒಂದು ಕಮ್ಯುನಿಕೇಷನ್ ಮಾಡೆಲ್. ಅದು ಆ ಮಾಡೆಲ್ ಒಳಗಡೆ ಎಷ್ಟೆಷ್ಟಿದೆ, ವರ್ಡ್ಸ್ ಎಷ್ಟಿರಬೇಕು, ಟೋನ್ ಎಷ್ಟಿರಬೇಕು, ಬಾಡಿ ಲ್ಯಾಂಗ್ವೇಜ್ ಎಷ್ಟಿರಬೇಕು ಅಂತ ಹೇಳ್ತಾನಮ್ಮ. ಅಂದರೆ ವರ್ಡ್ಸ್ 7 ಇರಬೇಕಂತ, ವಾಯ್ಸ್ ಏನಿರಬೇಕು, that is tone of voice 38% ಇರಬೇಕಂತ, ಅಗೇನ್ ಮತ್ತು ಬಾಡಿ ಲ್ಯಾಂಗ್ವೇಜ್ ಎಷ್ಟಿರಬೇಕು, 55% ಇರಬೇಕಂತ. ಹಿಂಗಾದ್ರೆ ಮಾತ್ರ ಒಂದು ಲ್ಯಾಂಗ್ವೇಜ್, ಒಂದು ಕಮ್ಯುನಿಕೇಷನ್ ಎಷ್ಟಿದೆ 100% ಇರುತ್ತೆ. ಸೊ ಹೀಗೆ ಇದು ಎದರೊಳಗೆ ಬರುತ್ತೆ, ಟೈಪ್ಸ್ ಆಫ್ ಕಮ್ಯುನಿಕೇಷನ್ ಒಳಗೆ ಬರುತ್ತೆ. ಅಗೇನ್ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ 2024 ಒಳಗಡೆನೆ, Aristotle model of communication. So ನಮಗಿದು ಏನು ಅರ್ಥ ಆಯಿತು ನಮಗೆ? ಹಾಗಾದರೆ ನಾವು 4.1 ಟೈಪ್ಸ್ ಆಫ್ ಕಮ್ಯುನಿಕೇಷನ್ನ ಓದ್ಕೋಬೇಕಾಗಿದೆ. ಹಾಗಾದರೆ ಯಾವೆಲ್ಲ ಟೈಪ್ಸ್ ಆಫ್ ಕಮ್ಯುನಿಕೇಷನ್ ಬರ್ತಾವ? ಅರಿಸ್ಟಾಟಲ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಇದೆ, ಲಾಸ್ವೆಲ್ಸ್ ಮಾಡೆಲ್ ಆಫ್ ಕಮ್ಯುನಿಕೇಷನ್ ಇದೆ, ಬಾರ್ಲೋದು SMCR model of communication ಇದೆ. SMCR ಅಂದರೆ S ಅಂದರೆ ಸೋರ್ಸ್, M ಅಂದರೆ ಮೆಸೇಜ್, C ಅಂದರೆ ಚಾನಲ್, R ಅಂದರೆ ರಿಸೀವರ್. ಸೊ ಹೀಗೆ ಮತ್ತು ಅಗೇನ್ ಕಾರ್ಡ್ಸ್ ಕೂಡ ಇದೆ. ಅಗೇನ್ ನಮಗೆ types of non verbal communication ಕೂಡ ಗೆಸ್ಚರ್ಸ್ ಅದಾವೆ, verbal communication, non verbal communication ಅಂತಿದೆ. ಸೊ ಎಂಬ್ಲಮ್ ಅಂದ್ರೇನು, ಇಲಿಸ್ಟ್ರೇಟರ್ ಅಂದ್ರೇನು, ಬಾಡಿ ಮ್ಯಾನಿಪುಲೇಟಿವ್ ಅಂದರೆ, ಇದನ್ನೆಲ್ಲ ನಾನು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದ್ದೇನೆ. ಸೊ ಇದನ್ನು ನೀವು ನೋಡ್ತಾ ಇದ್ದೀರಿ.
ಮುಂದಿಂದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ನನ್ನ ಪ್ರಕಾರ ಅಂತಂದರೆ ಮಾಸ್ ಕಮ್ಯುನಿಕೇಷನ್. ಈ ಮಾಸ್ ಕಮ್ಯುನಿಕೇಷನ್ 2020ರೊಳಗಡೆ KSET Z ವರ್ಷನ್ದ ಕ್ವಶನ್ ಪೇಪರ್ ಒಳಗೆ ಕೇಳಿದ್ದಾರೆ. ಅದು ಒಂದನೇ ಪ್ರಶ್ನೆ ಆಗಿತ್ತು. So what type of communication is that tough is a through television ಅನ್ನೋದು ಯಾವುದು? ಇದು ಮಾಸ್ ಕಮ್ಯುನಿಕೇಷನ್ ಇದೆ, ಹೌದಲ್ವಾ? ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಅಗೇನ್ ಇದು 19ನೇ ಪ್ರಶ್ನೆ KSET 2024ರೊಳಗೆ ಕೇಳಿದಾನ. The information function of mass communication is described as surveillance ಅಂತ ಹೇಳ್ತೀವಿ ನಾವು. ಹಾಗಾದರೆ ಸರ್ವೆಲೆನ್ಸ್ ಅಂದರೆ ಏನು ಮಾಸ್ ಕಮ್ಯುನಿಕೇಷನ್ ಒಳಗೆ? ಅದು ನಾನು ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ. ಸೊ ಇವು ಎರಡು ಪ್ರಶ್ನೆಗಳು ನೋಡಿದರೆ ನಮ್ಗೆ ಗೊತ್ತಾಗ್ತದೆ ಮಾಸ್ ಕಮ್ಯುನಿಕೇಷನ್ ನಾವು 100% ಓದ್ಕೋಬೇಕಾಗಿದೆ, ಬಹಳ ಮುಖ್ಯವಾಗಿದೆ. ಸೊ ಇಷ್ಟು ಮಾಡಿದರೆ ಸಾಕಾಗ್ತದೆ, ನಾವು ಮಾಸ್ ಕಮ್ಯುನಿಕೇಷನನ್ನು ಈಸಿಯಾಗಿ ಕವರ್ ಮಾಡ್ಬೋದು. ಈಗ ಮಾಸ್ ಕಮ್ಯುನಿಕೇಷನ್ ಒಳಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು, ಅದರ ರೋಲ್ಸ್ ಆಗಿರ್ಬೋದು, ಇಂಪಾರ್ಟೆಂಟ್ ಕೀವರ್ಡ್ಸನ್ನು ಕೂಡ ನಾನು ನಿಮಗೆ ಕೊಟ್ಟಿದ್ದೇನೆ. ಅಗೇನ್ ಮಾಸ್ ಮೀಡಿಯಾನು ಓದ್ಕೋಬೇಕಾಗಿದೆ ನಾವು. ಅದನ್ನು ನಾನು 4.3 ಅಂತ ಕರಿತಾ ಹೋಗ್ತೀನಿ. ಯಾಕೆ ಮಾಸ್ ಮೀಡಿಯಾ ಓದಬೇಕು? KSET 2020ರೊಳಗೆ ಜಡ್ ವರ್ಷನ್ ಒಳಗೆ ಕ್ವಶನ್ ಪೇಪರ್ ಒಳಗೆ ಕೇಳ್ಯಾನ ಇದನ್ನು, ಮ್ಯಾಚ್ the following ಕೇಳ್ಯಾನ. ಸೊ ಅದಕ್ಕೋಸ್ಕರ. ಮತ್ತು ಅಗೇನ್ ಇದು UGC NET June ಒಳಗೆ ನಡೆದಂತಹ ಏನು ಪ್ರಶ್ನೆ ಪತ್ರಿಕೆಗಳು ಕೂಡ ಕೇಳಿದಾನೆ. ಅಫ್ಕೋರ್ಸ್ ಇದು ಸ್ವಲ್ಪ ಇದು topic national policy of education ಇದೆ, ಸ್ವಲ್ಪ ಹೊರಗಡೆದಿದೆ. ಸೊ ಬಟ್ ಇದೇನು ಇದು ರಿಲೇಟ್ ಆಗಲ್ಲ ಅಂತಂದ್ರೆ ಕೂಡ ನಾನು ಕೊಟ್ಟಿದ್ದೇನೆ, ಇರಲಿ ಪರವಾಗಿಲ್ಲ. See, what is mass media, the functions of mass media ಕೂಡ ಇದೆ. ಸೊ ಸಂಪೂರ್ಣವಾಗಿ ನೀವು ಇದನ್ನು ಪಡ್ಕೊಂಡು ಓದ್ಬೋದು. ಅಗೇನ್ ಇಂಪಾರ್ಟೆಂಟ್ ಟಾಪಿಕ್ ಏನಂತಂದರೆ the thinkers of communications philosophies ಅಂತ ಇದೆ. ಕೆಲವಷ್ಟು ಥಿಂಕರ್ಸ್ಗಳು ಬರ್ತಾರೆ, ಅರಿಸ್ಟಾಟಲ್, ಕೃಷ್ಣಮೂರ್ತಿ, ಜಿಡ್ಡು ಕೃಷ್ಣಮೂರ್ತಿ, ಪ್ಲೇಟೋ ಆಗಿರ್ಬೋದು. ಸೊ ಹೀಗೆ ಈ ಥಿಂಕರ್ಸ್ ಮೇಲೂ ಕೂಡ ಪ್ರಶ್ನೆ ಬಂದಿದೆ. ಸೊ ಅದಕ್ಕೆ ನಾನು ಸ್ವಲ್ಪ ಅವ್ರದ್ದು ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೇನೆ, that is no issues. ಮತ್ತು 4.5 ಇದನ್ನು ನೀವು ಓದಲೇಬೇಕಾಗಿದೆ. It's a very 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 important topic actually. ಅಂತಂದರೆ ಈ ಟಾಪಿಕ್ ಮೇಲೆ UGC ನೆಟ್ಟಿಂದ ಹಿಡ್ಕೊಂಡು, KSETಟಿಂದ ಹಿಡ್ಕೊಂಡು, ಮಹಾರಾಷ್ಟ್ರ ಸೆಟ್ಟಿಂದ ಹಿಡ್ಕೊಂಡು ಬೇರೆ ಎಲ್ಲ ಒಂದು ಸೆಟ್ ಒಳಗಡೆ ಕೂಡ ಈ ಪ್ರಶ್ನೆ ಬರ್ತಾ ಇದೆ. ಇದನ್ನು ನೀವು ಓದಬೇಕಾಗಿದೆ. ಸಿ, ಎಫೆಕ್ಟಿವ್ ಕಮ್ಯುನಿಕೇಷನ್ ಬಹಳ ಇಂಪಾರ್ಟೆಂಟ್ ಇದೆ. ಸೊ ನೋಡಿರಿ, ಎಫೆಕ್ಟಿವ್ ಕಮ್ಯುನಿಕೇಷನ್ KSET 2023 ಒಳಗಡೆ ಡಿ ವರ್ಷನ್ ಕ್ವಶನ್ ಪೇಪರ್ ಒಳಗೆ 27ನೇ ಪ್ರಶ್ನೆ ಆಗಿದೆ. ಸೊ ಇದನ್ನು ನೀವು ಓದ್ಕೋಬೇಕಾಗಿದೆ. So it's a very important topic ಇದೆ. What is effective communication, key features of effective communication, so types of communication ಇದೆ. So that is types of effective communication ಅದರೊಳಗೆ ಬರ್ತದೆ. So you don't you worry. So again following reading technique ಹೇಳಿದ್ದಾರೆ. Reading technique is again comes under in skills based, okay, ನಾವು ಹೇಳ್ತೀವಲ್ಲ. So skimming is a reading technique actually. ಇದನ್ನು 2023 ಕೇಳಿದಾನೆ. ಇನ್ನು 2000 ಏನು 4.6 ನೀವು ಬ್ಯಾರಿಯರ್ಸ್ ಆಫ್ ಕಮ್ಯುನಿಕೇಷನ್ ಓದ್ಕೋರಿ. Barriers of communication is another important topic ಇದೆ. ಸೊ ಯಾಕೆ ಬ್ಯಾರಿಯರ್ಸ್ ಆಫ್ ಕಮ್ಯುನಿಕೇಷನ್? ಒಂದು ಕಮ್ಯುನಿಕೇಷನ್, ಒಂದು ಸಂವಹನದೊಳಗಡೆ ನಾವು ಸಾಮಾನ್ಯವಾಗಿ ಮಾತಾಡ್ತಿದ್ದಾಗ ಕೆಲವಷ್ಟು ಸಮಸ್ಯೆಗಳು ಕಂಡು ಬರ್ತಾವೆ. ಆ ಸಮಸ್ಯೆಗಳನ್ನು ಯಾವ್ಯಾವ ಇದಾವ, ಹೆಂಗೆ ಇದಾವ, ಸೊ ಅವುಗಳನ್ನೆಲ್ಲ ನಾನು ಡಿಪ್ತಾಗಿ ಅನಾಲಿಸಿಸ್ ಮಾಡಿದ್ದೇನೆ. ನೀವು ನೋಡ್ತಾ ಇದ್ದೀರಿ ಇಲ್ಲಿ. ಅಗೇನ್ 2023 KSET ಒಳಗೆ ಕೂಡ ಕೇಳಿದಾನೆ ಈ ಪ್ರಶ್ನೆಯನ್ನು. ಸೊ ಹೀಗಾಗಿ barriers of communication is very very important of communication. So ಇದನ್ನು ನೀವು ಕನ್ನಡದಲ್ಲಿ ಹುಡುಕಾದ್ರೂ ನೀವು ಓದ್ಕೋಬಹುದಾಗಿದೆ. It means it's ಹೆಂಗಂತಂದರೆ ನಿಮಗೆ ನಾನು ಒಂದು ಸುಳಿದ ಬಾಳೆಹಣ್ಣನ್ನು ಕೊಡ್ತಾ ಇದ್ದೀನಿ, ಸುಮ್ಮನೆ ತಿನ್ನೋದಷ್ಟೇ ನೀವು. ಆ ರೀತಿಯಾದಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. So you have to ಓದಿಬಿಟ್ರೆ 100% ನೀವು ಫಸ್ಟ್ ಅಟೆಂಪ್ಟ್ ಕ್ಲಿಯರ್ ಮಾಡೇ ಮಾಡ್ತೀರಿ ಅನ್ನೋದು ನನ್ನ ಒಂದು ಅಚಲವಾದ ನಂಬಿಕೆ ಇದೆ. ಸೊ ಮುಂದಿನ ಒಂದು ಏನು ಕೆಲವಷ್ಟು ಮಿಸ್ಲೇನಿಯಸ್ ಟಾಪಿಕ್ಸ್ ಕೂಡ ಕೊಟ್ಟಿದ್ದೆ ನಾನು. ಈಗ ಮಾಸ್ ಕಮ್ಯುನಿಕೇಷನ್ ಜೊತೆಗೆ ಕೆಲವಷ್ಟು group communication, intra personal communication, public communications ಕೂಡ ಕೇಳ್ತಾ ಇದ್ದಾರೆ. So again this is very very important ಇದೆ. ಸೊ ನೀವು ಇಂಟ್ರಾ ಪರ್ಸನಲ್ ಆಗಿಂದ್ರೆ ಏನು, ಪಬ್ಲಿಕ್ ಕಮ್ಯುನಿಕೇಷನ್ ಅಂತಂದ್ರೆ ಏನು, ಇದನ್ನು ನೀವು ಮೆಥಡ್ಸ್ ಆಫ್ ಕಮ್ಯುನಿಕೇಷನ್ ಅಥವಾ ಟೈಪ್ಸ್ ಆಫ್ ಕಮ್ಯುನಿಕೇಷನ್ ಒಳಗೆ ಓದೇ ಓದ್ತೀರಿ. ಸೊ ಕೆಲವಷ್ಟು ಅಂದರೆ ಕೆಲವಷ್ಟು ಎಲಿಮೆಂಟ್ಸು ಬರ್ತಾವ, ಕೆಲವಷ್ಟು ಡಾಟಾ ಟ್ರಾನ್ಸ್ಮಿಷನ್ಸು ಬರ್ತಾವ. ಅಂದರೆ 2021ರೊಳಗೆ ಕೂಡ ಕ್ವಶನ್ಸ್ ಕೇಳಿದ್ದಾರೆ. ಪ್ರೊಟೆಕ್ಷನ್, ಡಿಸ್ಕ್ರಿಪ್ಷನ್, ಎನ್ಕ್ರಿಪ್ಷನ್ಸ್, ಈ ನೀವು ಆಪ್ಷನ್ಸ್ಗಳ ಮೇಲೆ ಕೂಡ ಹೆಚ್ಚಿಗೆ ಫೋಕಸ್ ಮಾಡಿದ್ರೆ 100% ಸ್ಕೋರ್ ಮಾಡೇ ಮಾಡ್ತೀರಿ ಅನ್ನೋದು. ಸೊ KSET 2021ರೊಳಗೆ ಕೂಡ ಕೇಳಿದಾನೆ ಕೆಲವಷ್ಟು ideological code shape in collective perception ಅಂದ್ರೇನು, ಕನ್ಸಂಪ್ಷನ್ ಅಂದ್ರೆ, ಕ್ರಿಯೇಷನ್ ಅಂದ್ರೇನು, ಪ್ರೊಡಕ್ಷನ್ ಅಂದ್ರೇನು. These are the things you need to understand. Again ಕೆಲವೊಂದು ಟ್ವಿಟರ್ ಮತ್ತು ಹ್ಯಾಶ್ ಟ್ಯಾಗ್ ಮೇಲೆ ಕೂಡ ಪ್ರಶ್ನೆ ಕೇಳಿ ಇದೇನಿಲ್ಲ. ಕೆಲವೊಂದಿಷ್ಟು ಮಹಾರಾಷ್ಟ್ರ ಸೆಟ್ 2025ರದ್ದು ಕೂಡ ನಾನು ಕ್ವಶನ್ಸ್ಗಳನ್ನು ಕೊಟ್ಟಿದ್ದೇನೆ. ನಿಮಗೆ ಉಪಯುಕ್ತವಾದರೆ ದಯವಿಟ್ಟು ಕೂಡ ಈ ಒಂದು PDFನ್ನು ನೀವು ಪಡೀಬಹುದು ಕಡಿಮೆ ಬೆಲೆ ಒಳಗಡೆ. PDFನ್ನು ಪಡೀಲಿಕ್ಕೆ ಕೆಳಗಿನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಸಂಪರ್ಕಿಸುವ ಸಂಖ್ಯೆ ಕೊಟ್ಟಿದ್ದೇನೆ. ಸೊ ಅದ್ರ ಮುಖಾಂತರ ನೀವು ಸಂಪರ್ಕಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಕಡಿಮೆ ಸಮಯವಿದ್ದರೂ ಕೂಡ ನೀವು ಬಹಳ ಪ್ರಮುಖವಾದಂಥ ವಿಷಯಗಳನ್ನು ನೀವು ಓದಬೇಕಾಗಿದೆ, ಓದ್ತಾ ಇದ್ದೀರಿ ಅಂತ ನಾನು ನಂಬಿಸ್ತಿದ್ದೀನಿ. ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸಲಿಕ್ಕೆ ಪ್ರಯತ್ನ ಪಡಿ. ಅಂದಾಗ ಮಾತ್ರ ನಿಮಗೊಂದು ಆ ಒಂದು ಪ್ರಶ್ನೆಯನ್ನು ಓದಿ, ಆ ಪ್ರಶ್ನೆ ಓದಾದ ಮೇಲೆ ಸಮೀಪದ ಉತ್ತರಗಳನ್ನು ಹಾಕಲಿಕ್ಕೆ ನಿಮ್ಗೆ ಆಗ್ತದ ಅನ್ನೋದು ನನ್ನ ಒಂದು ನಂಬಿಕೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋಗಳು ನಾನು ನಿಮ್ಮನ್ನು ಭೇಟಿ ಆಗಲಿಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.